ನಮ್ಮ ಜನ್ಮದಲ್ಲಿ ತಿಂಗಳ ಸಂಬಳ ಕೊಟ್ಟಿಲ್ಲ ಇವರು ಅಂತ. ಕೊಡದೆ ಪ್ರತಿ 3 ತಿಂಗಳಿಗೊಂದ್ಸಲ, 4 ತಿಂಗಳಿಗೊಂದ್ಸಲ, 6 ತಿಂಗಳಿಗೊಂದ್ಸಲ ಅದು ನಿಗದಿ ಮಾಡಿದ ಸಂಬಳ ಕೊಡ್ತಾ ಇಲ್ಲ. ಸಂಬಳವನ್ನು ಕತ್ತರಿಸ್ತಾ ಇದ್ದಾರೆ, ಕದೀತಾ ಇದ್ದಾರೆ, ಸಂಬಳದ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ, ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಅದಕ್ಕಾಗಿ ಹೋರಾಟ. ಸರ್ಕಾರದ ಕಾರ್ಮಿಕ ಇಲಾಖೆಯಲ್ಲಿ ನಿಗದಿ ಮಾಡಿದ ಸಂಬಳ ನಮ್ಗೆ ಸಿಗಬೇಕು. ಪ್ರತಿಯೊಬ್ಬರಿಂದ 1,000, 2,000, 1,500, 3,000 ಕತ್ತರಿಸ್ತಾನೆ ಇದ್ದಾರೆ. ಮತ್ತೆ ಆ ಕಡೆ ಸರ್ಕಾರದ ಖಜಾನೆಗೆ ದ್ರೋಹ ಮಾಡ್ತಾ ಇದ್ದಾರೆ. ಫುಲ್ ಡ್ರಾ ಆಗ್ತಿದೆ ಅಮೌಂಟ್ ಆ ಕಡೆ. ಆ ಕಡೆ ಸರ್ಕಾರದ ಖಜಾನೆಯಲ್ಲಿ ರೊಕ್ಕ ಉಳಿದಿಲ್ಲ, ಈ ಕಡೆ ಕಾರ್ಮಿಕರಿಗೆ ಮುಟ್ಟೋದಿಲ್ಲ. 2018ರಿಂದ 2025 ಇಲ್ಲಿ ತನಕ ಒಟ್ಟು 748 ಕಾರ್ಮಿಕರ 50% EPF ESI ಹಣವನ್ನು ನುಂಗಿ ಹಾಕಿದ್ದಾರೆ. ಆ ಕಡೆ ರೈತರನ್ನು ಹಾಳು ಮಾಡ್ತಾ ಇದ್ದಾರೆ, ಈ ಕಡೆ ಕಾರ್ಮಿಕರು ಹಾಳು ಮಾಡೋದ್ರಿಂದ. ಸೊ 17/10/2025ಕ್ಕೆ ಸಿರಿವಾರ ಡಿವಿಷನ್ ಆಫೀಸ್ನ ಕೀಲಿ ಹಾಕ್ತೀವಿ, ಲಾಕ್ಔಟ್ ಮಾಡ್ತೀವಿ. ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ಸಿರಿವಾರ ತಾಲೂಕಾ ಮಾಧ್ಯಮದ ಸ್ನೇಹಿತರಿಗೆ ಶುಭ ಕೋರ್ತಾ ಸ್ವಾಗತಿಸ್ತಾ, ಈ ಗೋಷ್ಠಿಯನ್ನ ತುಂಗಭದ್ರಾ ನೀರಾವರಿ ವಲಯ ಹಂಗಾಮಿ ಕಾರ್ಮಿಕ ಸಂಘದ ವತಿಯಿಂದ ನಡೆಸಲಾಗುತ್ತೆ. ತಮಗೆಲ್ಲರಿಗೂ ತಿಳಿದಂತೆ ಸೊ ಇವತ್ತಿಗೆ ಈ ಒಂದು ಅನಿರ್ದಿಷ್ಟ ಧರಣಿ ಶುರುವಾಗಿ 19 ದಿನ. ಸೊ ಈ 19 ದಿನಗಳ ಕಾಲ ನಾವೇನಿಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಹೊರಗಡೆ ಕೆಲಸವನ್ನು ನಿಲ್ಲಿಸಿಲ್ಲ ನಾವು. ವಾಟರ್ ಸಪ್ಲೈ ಮ್ಯಾನೇಜ್ಮೆಂಟ್ ಅಂತ ಏನದ, ನೀರು ಸರಬರಾಜು ಕೆಲಸ ಅವನ್ನ ನಿಲ್ಲಿಸ್ತೇನೆ. ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಗಡುವನ್ನು ಕೊಟ್ಟು ಇಲ್ಲಿ ಹೋರಾಟವನ್ನು ಮಾಡ್ತಾ ಇರೋದು. ಒಂದು ಪಾಳೆಯ ಪ್ರಕಾರ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದ ಬೇಡಿಕೆಗಳೇನಿವೆ, ಒತ್ತಾಯಗಳೇನಿವೆ, ಇದು ಸಂಬಂಧಪಟ್ಟಂತ ಇಲಾಖೆಗೆ ಮತ್ತು ಜಿಲ್ಲಾಡಳಿತಕ್ಕೆ ಸಂಪೂರ್ಣ ಮನವರಿಕೆ ಮಾಡಿ ಈ ಹೋರಾಟವನ್ನು ನಾವು ಶುರು ಮಾಡಿದ್ವಿ. ಯಾವುದೇ ಹೋರಾಟ ರೈತರದೇ ಆಗಲಿ ಕಾರ್ಮಿಕರದೇ ಆಗಲಿ, ಹೋರಾಟ ಅಂದ್ರೆ ಸುಮ್ಮನೆ ಹೋರಾಟ ಮಾಡ್ತಾರೆ, ಸುಮ್ಮನೆ ಕೇಳ್ತಾರೆ, ಇಲ್ಲ ಅಧಿಕಾರಿಗಳ ಜೊತೆ ಜಗಳ ಮಾಡ್ತಾರೆ, ಗದ್ದಲ ಮಾಡ್ತಾರೆ, ದಾಂಧಲೆ ಮಾಡ್ತಾರೆ. ಹೋರಾಟ ಅಂದ್ರೆ ಒಂದು ದಾಂಧಲೆ, ಒಂದು ಗಲಾಟೆ ಅಂತೇಳಿ ಚಿತ್ರಿಸ್ತಾ ಇದ್ದಾರೆ. ಇದು ಇಡೀ ಹೋರಾಟಕ್ಕೆ ಮಾಡುವಂತ ಅವಮಾನ. ಯಾವುದೇ ಹೋರಾಟ ಸೊ ದೊಂಬೆ ಅಲ್ಲ. ಆ ದೊಡ್ಡ ಹೋರಾಟದಿಂದಾಗಿನೇ ಈ ದೇಶಕ್ಕೆ ಸ್ವಾತಂತ್ರ್ಯ, ಆ ಹೋರಾಟದಿಂದಾಗಿನೇ ಈ ದೇಶಕ್ಕೆ ಸಂವಿಧಾನ. ಇವತ್ತೇನಾದ್ರೂ ಜನಗಳಿಗೆ ಅಷ್ಟೋ ಇಷ್ಟೋ ಹಕ್ಕುಗಳು ದೊರಕಿವೆ, ಜನಕ್ಕೆ ತಲುಪಿವೆ ಅನ್ನೋದಾದ್ರೆ ಹೋರಾಟಗಳ ಮೂಲಕ ಬಂದಿದೆ ವಿನ ಈ ಆಳುವ ವರ್ಗದ ಪಕ್ಷಗಳ ರಾಜಕಾರಣದಿಂದ ಅಲ್ಲ ಅನ್ನೋ ಮಾತನ್ನ ಹೇಳಕ್ಕೆ ನಾನು ಬಯಸ್ತೀನಿ. ಆಕ್ಚುಲಿ ಇನ್ನು 2 ದಿವಸದಲ್ಲಿ ಅಂದ್ರೆ ದಿನಾಂಕ 15ನೇ ತಾರೀಕಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕ ಸಚಿವರು ರಾಯಚೂರಿಗೆ ಬರ್ತಾ ಇದ್ದಾರೆ. ಕಟ್ಟಡ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣಾ ಕಾರ್ಯಕ್ರಮ ಇದೆ ಕಾರ್ಮಿಕ ಇಲಾಖೆ. ನಾವೆಲ್ಲರೂ ಕಾರ್ಮಿಕರೇ, ತುಂಗಭದ್ರಾ ಕಾರ್ಮಿಕರು ಸಂಪೂರ್ಣ ಅದೇ ಇಲಾಖೆಗೆ ಸಂಬಂಧಪಟ್ಟವರೇ. ಕೆಲಸ ಮಾಡೋದು ನಾವು ಕರ್ನಾಟಕ ನೀರಾವರಿ ನಿಗಮದ ನೀರು ಸರಬರಾಜು ಕಾರ್ಮಿಕರಾಗಿ, ಆದ್ರೆ ನಮಗೆ ಅನ್ವಯಿಸೋದು ಕಾರ್ಮಿಕ ಕಾಯ್ದೆಗಳು. ಸೊ ನಾಳಿಂದ ನಾಳೆ ಅಂದ್ರೆ 15 ತಾರೀಕಿಗೆ ಏನು ಕಾರ್ಮಿಕ ಸಚಿವರು ರಾಯಚೂರಿಗೆ ಬರ್ತಾ ಇದ್ದಾರೆ, santosh lad ಅವರು. ಸೊ ಅವರ ಗಮನಕ್ಕೆ ಹೋಗ್ಲಿ, ಇದು ಜಿಲ್ಲೆಯಲ್ಲಿ ಕಾರ್ಮಿಕ ಕಾಯ್ದೆಗಳು ಜಾರಿಯಲ್ಲಿ ಇವೆಯಾ ಅಥವಾ ಇಲ್ಲ, ಅವ್ರು ಬಂದು ಒಂದು ಸಮಾರಂಭ ಮಾಡಿ ಸ್ಮಾರ್ಟ್ ಕಾರ್ಡ್ ವಿತರಿಸಿದ ತಕ್ಷಣನೇ ಜಿಲ್ಲೆಯಲ್ಲಿ ಸಮಸ್ಯೆಗೆ ಪರಿಹಾರ ಇಲ್ಲ. ರಾಜ್ಯ ಸರ್ಕಾರ ಮಾಡುವಂತ ಕಾನೂನುಗಳು, ಹೊರಡಿಸುವಂತ ಸುತ್ತೋಲೆಗಳು, ಸಂಬಳ ಹೆಚ್ಚು ಮಾಡಿದ್ರೆ ಆ ಹೆಚ್ಚಾದ ಸಂಬಳ ಇಲ್ಲಿ ತಲುಪ್ತದ ಇಲ್ಲ, ಆ ಸೌಕರ್ಯಗಳು ಸಿಗ್ತಾವಿಲ್ಲ ಅಂತೇಳಿ ಕಡ್ಡಾಯವಾಗಿ ಅವರ ಗಮನ ಸೆಳೀಲಿಕ್ಕೆ ಮತ್ತೆ ಈ ಹೋರಾಟವನ್ನು ಡೆವಲಪ್ ಮಾಡೋ ಸಲುವಾಗಿ ಇವತ್ತು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ 19 ದಿನಗಳಾದರೂ ಕೂಡ ಈ ಹೋರಾಟಕ್ಕೆ ಸ್ಪಂದನೆ ಮಾಡದೆ ಗಪ್ಚುಪ್ ಕೂತಿರುವಂತ ಕರ್ನಾಟಕ ನೀರಾವರಿ ಇಲಾಖೆಯ ಮೇಲ್ದರ್ಜೆ ಅಧಿಕಾರಿಗಳ ನಡವಳಿಯನ್ನ ನಾವು ಖಂಡಿಸ್ತೀವಿ. ಇಲ್ಲಿ ಆಕ್ಚುಲಿ ಮೇಲ್ದರ್ಜೆ ಅಧಿಕಾರಿಗಳಂದ್ರೆ ಆಕ್ಚುಲಿ ಚೀಫ್ ಇಂಜಿನಿಯರ್ ಮುನಿರಾಬಾದ್ನ ಮುಖ್ಯ ಅಭಿಯಂತರು, ಅವ್ರ ನಂತರ ಆಕ್ಚುಲಿ ಬೆಂಗಳೂರಿನ ವ್ಯವಸ್ಥಾಪಕ ನಿರ್ದೇಶಕರು. 19 ದಿನಗಳ ಕಾಲ ಕಾರ್ಮಿಕರು ಹೋರಾಟ ಮಾಡ್ತಿದ್ದಾಗಲೂ ಕೂಡ ಸೊ ಇವರು ಸ್ಪಂದಿಸ್ತಾ ಇಲ್ಲ, ಗಮನ ಕೊಡ್ತಿಲ್ಲ. ಅದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಹೋರಾಟ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಒತ್ತಾಯ ಪತ್ರವನ್ನು ಅಂದ್ರೆ ಚಾರ್ಟರ್ ಆಫ್ ಡಿಮ್ಯಾಂಡ್ ಅನ್ನು ಇವ್ರಿಗೆ ಕಳಿಸಿದೀವಿ, ಚೀಫ್ ಇಂಜಿನಿಯರ್ ಕಳಿಸಿದೀವಿ, MD ಅವ್ರಿಗೆ ಕಳಿಸಿದೀವಿ, ಜಿಲ್ಲಾಧಿಕಾರಿ ಅವ್ರಿಗೆ ಕಳಿಸಿದೀವಿ, SP ಅವ್ರಿಗೆ ಕಳಿಸಿದೀವಿ, ಸಂಬಂಧಪಟ್ಟಂತ ಎಲ್ಲ ಇಲಾಖೆ ಕಳಿಸಿದೀವಿ. ಬಹುಮುಖ್ಯವಾದ ಸಮಸ್ಯೆ ಏನಂದ್ರೆ ಆಕ್ಚುಲಿ ನಮ್ಮ ಸಂಬಳವನ್ನ ಕದೀತಾ ಇರೋದು. ನಾವೇನ್ ದುಡಿಮೆ ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ ಇಲಾಖೆಯಲ್ಲಿ, ನೀರಾವರಿ ಇಲಾಖೆಯಲ್ಲಿ. ಕರ್ನಾಟಕ ನೀರಾವರಿ ಇಲಾಖೆಯ ಕೆಲಸ ಅಂದ್ರೆ ಆಕ್ಚುಲಿ ಗ್ಯಾಂಗ್ ಮೆನ್ ಇರೋದು. ಇಲ್ಲಿರೋದು ಕೇವಲ ಅರ್ಧ ಡಜನ್, 3 ಜನ, 2 ಜನ ಆಫೀಸರ್ಸ್. ಇವ್ರು ಯಾರು ವಾಟರ್ ಸಪ್ಲೈ ಮಾಡೋದಿಲ್ಲ, ಕೆನಲ್ ಮೇಂಟೆನೆನ್ಸ್ ಇವ್ರು ಮಾಡೋದಿಲ್ಲ, ನಾವೇ ಎಲ್ಲ ಕೆಲಸ ಮಾಡೋದು. ಆದ್ರೆ ನಮ್ಗೆ ಸಿಗಬೇಕಾದಂಥದ್ದು ಮೊಟ್ಟ ಮೊದಲನೇದಾಗಿ ಸಂಬಳ. ಕರ್ನಾಟಕ ಸರ್ಕಾರ ನಿಗದಿ ಮಾಡಿದಂಥ ಸಂಬಳ ದಿನಕ್ಕೆ 611 ರೂಪಾಯಿ ಸಿಗ್ಬೇಕು ನಮ್ಗೆ. ಆ ರೇಟ್ ಕೊಡ್ತಾ ಇಲ್ಲ. ಇದು ಕಾನೂನಿಗೆ ವಿರುದ್ಧವಾದದ್ದು. ಸರ್ಕಾರ ನಿಗದಿ ಮಾಡಿದ ಸಂಬಳವನ್ನು ಕದೀತಾ ಇದ್ದಾರೆ, ಇದು ಅಪರಾಧ. ಸರ್ಕಾರದ ಕಾರ್ಮಿಕ ಇಲಾಖೆ ನಿಗದಿ ಮಾಡಿದ ಸಂಬಳ ನಮ್ಗೆ ಸಿಗಬೇಕು. ಜೊತೆಗೆ ಈಗೇನ್ ಕೆಲಸ ಮಾಡಿದ್ವಿ, ಕೆಲಸ ಮಾಡಿದ ದಿನಗಳ ಸಂಬಳ ಕೂಡ ಪಾವತಿ ಮಾಡಿಲ್ಲ. ಅದು ಬಹಳ ಮುಖ್ಯವಾದ ಸಂದರ್ಭ ಅಂತ. ಈಗ ನೋಡಿ, ಆಕ್ಚುಲಿ ಮೊನ್ನೆ ದಸರಾ ಹೋಯ್ತು, ಆಫೀಸರ್ಸ್ ದಸರಾ ಮಾಡಿದ್ರು. ನಾವು ದಸರಾ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಗೆ ಸಂಬಳ ಇಲ್ಲ. ಈ ದೀಪಾವಳಿ ಬಂತು, ಆಫೀಸರ್ಸ್ ದೀಪಾಲಂಕಾರ ಮಾಡ್ತಾರೆ. ಆಕ್ಚುಲಿ ಮೊನ್ನೆ ಪುಸ್ತಕ ಮೇಳದಲ್ಲಿ 80,000 ಖರ್ಚು ಮಾಡಿ 7 ರೇಷ್ಮೆ ಶಾಲೆ ಖರೀದಿ ಮಾಡಿದ್ದಾರೆ. ಇವತ್ತು ಪ್ರಜಾವಾಣಿಯಲ್ಲಿ ರಿಪೋರ್ಟ್ ಇದೆ. 7 ರೇಷ್ಮೆ ಶಾಲೆಗೆ 88,000 ರೂಪಾಯಿ ಅಂತ. ಎಂತ ಶಾಲೆ ಇರ್ಬೋದು ನಮ್ಗೆ ಗೊತ್ತಿಲ್ಲ. ಇಲ್ಲಿ ದುಡ್ಡು ಸಂಬಳ ಕೊಡೋಕ್ಕಾಗ್ತಿಲ್ಲ. ಅದಕ್ಕೆ ಎರಡನೇ ಮುಖ್ಯವಾದ ಬೇಡಿಕೆ 2020 2025ರ ಏಪ್ರಿಲ್, ಮೇ, ಜೂನ್ 3 ತಿಂಗಳ ನಮ್ಗೆ ಸಂಬಳ ಇಲ್ಲ. ಬೇಸಿಗೆ ಹಂಗಾಮಿನಲ್ಲಿ ಜಂಗಲ್ ಕಟಿಂಗ್ ಮಾಡ್ಬೇಕಂತ ಸರ್ಕಾರದ ಆದೇಶ ಇದೆ, ಹೂಳು ತೆಗೆಸ್ಬೇಕಂತ ಸರ್ಕಾರದ ಆದೇಶ ಇದೆ, ಗೇಟು ಸ್ಟ್ರಕ್ಚರ್ ರಿಪೇರಿ ಮಾಡ್ಬೇಕಂತ ಸರ್ಕಾರದ ಆದೇಶ ಇದೆ. ಆ ಸರ್ಕಾರದ ಆದೇಶ ಇಟ್ಕೊಂಡೇ ಕೆಲಸ ಮಾಡಿದೀವಿ, ಕೆಲಸ ಮಾಡಿಸ್ಕೊಂಡಿದ್ದಾರೆ. ಆದ್ರೆ ಏಪ್ರಿಲ್, ಮೇ, ಜೂನ್ ಸಂಬಳ ಒಂದು ಪೈಸೆ ಕೊಟ್ಟಿಲ್ಲ. ಇದನ್ನು ಪಾವತಿ ಮಾಡಿ, ಇದನ್ನು ಪಾವತಿ ಮಾಡಿ ಅಂತ ಕೇಳಿದ್ರೆ ಇಲ್ಲಿ ಪ್ರಭಾರಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಿಜಯಲಕ್ಷ್ಮಿ ಅವರು ನಿಮ್ಮನ್ನ ಕೆಲಸದಿಂದ ತೆಗಿತೀವಿ ಅಂತಾರೆ.
ಇದನ್ನ ಪಾವತಿ ಮಾಡಿ ಅಂದ್ರೆ ಇದ್ರ ಮೇಲೆ ಈ ಪಾವತಿ ಆಗ್ಬೇಕು, ಇದು ಕೊಡ್ಬೇಕು ಸಂಬಳ ಅಂತ ಒತ್ತಾಯ ಮಾಡಿದ್ರೆ ಯಾರು ಕೇಳ್ತಾರೋ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ನಮ್ಮ ಜನ್ಮದಲ್ಲಿ ತಿಂಗಳ ಸಂಬಳ ಕೊಟ್ಟಿಲ್ಲ ಇವರು ಅಂತ ಕೊಡದೆ ಪ್ರತಿ 3 ತಿಂಗಳಿಗೊಂದ್ಸಲ, 4 ತಿಂಗಳಿಗೊಂದ್ಸಲ, 6 ತಿಂಗಳಿಗೊಂದ್ಸಲ ಅದು ನಿಗದಿ ಮಾಡಿದ ಸಂಬಳ ಕೊಡ್ತಾ ಇಲ್ಲ. ಸಂಬಳವನ್ನು ಕತ್ತರಿಸ್ತಾ ಇದ್ದಾರೆ, ಕದೀತಾ ಇದ್ದಾರೆ, ಸಂಬಳದ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ, ಕಾರ್ಮಿಕರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಅದಕ್ಕಾಗಿ ಹೋರಾಟ. ಅದಕ್ಕಂದ್ರೆ ಈ ಏಪ್ರಿಲ್, ಮೇ, ಜೂನ್ ಸಂಬಳ ಸಿಗಲೇಬೇಕು, ಕೊಡ್ಲೇಬೇಕಾದ ಕಾನೂನು ಅದು ಒಂದು. ಎರಡನೇದಾಗಿ ನಾವು ಈಗಾಗಲೇ ಹೇಳಿದ್ವಿ, ನಮಗೆ ನಿಗದಿಯಾದ ರೇಟ್ ಅದಲ್ಲ, ಅದು 611 ರೂಪಾಯಿ ಅಂತ ಅದಲ್ವಾ, ಅದು ಸಿಗ್ತೇ ಇಲ್ಲ. ಈ ಹೋರಾಟ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಮೀಟಿಂಗ್ ಆಯ್ತು ಯರಮರಸಲ್ಲಿ. ಆ ಮೀಟಿಂಗ್ನಲ್ಲಿ ಇವ್ರು ಬಣ್ಣ ಬಯಲಾಯ್ತು. ಸರ್ಕಾರ ಫಿಕ್ಸ್ ಮಾಡಿದ ರೇಟ್ ಏನು, ಇವ್ರು ಪಾವತಿ ಮಾಡ್ತಿರೋ ಕೂಲಿ ಏನಂತ ಲೆಕ್ಕ ಮಾಡಿದಾಗ ಎಲ್ಲ ಕಡಿಮೆ ಕೂಲಿ ಕೊಡ್ತೀವಿ, ನಾವು ಅರಿಯರ್ಸ್ ಕೊಡ್ತೀವಿ. ಹಾಗಾದ್ರೆ ನಮ್ಮ ಕೂಲಿ ಹಣ ಯಾರ ಹತ್ರ ಅದ? ಕೂಲಿ ಹಣ ನೀವು ಇಟ್ಕೊಳ್ಳಿಕ್ ಬರೋದಿಲ್ಲ, ಕಾಂಟ್ರಾಕ್ಟ್ ಇಟ್ಕೊಳ್ಳಿಕ್ ಬರೋದಿಲ್ಲ, ಆಫೀಸರ್ ಇಟ್ಕೊಳ್ಳಿಕ್ ಬರೋದಿಲ್ಲ. ನಾವು ಕಡಿಮೆ ಕೊಟ್ಟಿವಿ, ಸರ್ಕಾರ ನಿಗದಿ ಮಾಡೋದಕ್ಕಿಂತ ಕಡಿಮೆ ಕೊಟ್ಟಿವಿ, ಈಗ ಅರಿಯರ್ಸ್ ಕೊಡ್ತೀವಿ ಅಂತ ಮಾತಾಡ್ತಾರೆ. ಯಾರು ಕೊಡ್ಬೇಕು ಅರಿಯರ್ಸ್ ಅಂದ್ರೆ ಕಾಂಟ್ರಾಕ್ಟರ್ ಅಂತಾರೆ. ಕಾಂಟ್ರಾಕ್ಟರ್ ಹೇಳ್ತಾರೆ ನನಗೆ ಅವ್ರು ಬಿಲ್ ಪಾವತಿ ಮಾಡಿದ್ರೆ ನಾನು ಕೊಡ್ತೀನಿ ಅಂತ. ಇದು ಒಂದು ಮುಖ್ಯವಾದ ಅಂಶ ಅಂತ. ಅಂದ್ರೆ ಇದು ಕ್ಲಿಯರ್ ಆಕ್ಚುಲಿ ಕರ್ನಾಟಕ ನೀರಾವರಿ ನಿಗಮದಲ್ಲಿ ಕಷ್ಟಪಟ್ಟು ಹಗಲಿ ರಾತ್ರಿ ಕೆಲಸ ಮಾಡುವಂತ ಗ್ಯಾಂಗ್ ಮೆನ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಪ್ರತಿಯೊಬ್ಬರಿಂದ 1,000, 2,000, 1,500, 3,000 ಕತ್ತರಿಸ್ತಾನೆ ಇದ್ದಾರೆ. ಮತ್ತೆ ಆ ಕಡೆ ಸರ್ಕಾರದ ಖಜಾನೆ ದ್ರೋಹ ಮಾಡ್ತಾ ಇದ್ದಾರೆ. ಫುಲ್ ಡ್ರಾ ಆಗ್ತಿದೆ ಅಮೌಂಟ್ ಆ ಕಡೆ. ಆ ಕಡೆ ಸರ್ಕಾರದ ಖಜಾನೆಯಲ್ಲಿ ರೊಕ್ಕ ಉಳಿದಿಲ್ಲ, ಈ ಕಡೆ ಕಾರ್ಮಿಕರಿಗೆ ಮುಟ್ಟೋದಿಲ್ಲ. ಇಂಥದ್ದೊಂದು ಸಂಬಳ ಲೂಟಿ ಮಾಡುವಂತ ದಂಧೆ ಯಥೇಚ್ಛವಾಗಿ ನೀರಾವರಿ ಇಲಾಖೆಯಲ್ಲಿ ನಡೆದಿದ್ದರಿಂದ ಈ ಹೋರಾಟ ಅನಿವಾರ್ಯ ಆಗಿದೆ. ಈ ದಂಧೆಗೆ ಪ್ರೋತ್ಸಾಹ ಕೊಡುವಂತವ್ರು ಯಾರು? ಸಿರಿವಾರು ವಿಭಾಗದ ಪ್ರಭಾರಿ ಕಾರ್ಯಪಾಲಕ ಅಭಿಯಂತರಾದ ಶ್ರೀಮತಿ ವಿಜಯಲಕ್ಷ್ಮಿ ಪಾಟೀಲ್ ಅವರು. ಇನ್ನೊಬ್ಬ ಪ್ರಭಾರಿ ಅಧಿಕಾರಿ ಸತ್ಯನಾರಾಯಣ ಶೆಟ್ಟಿ ಅವರ ಹೆಸರು. ಮೊದಲ ಹೆಸರು ಆಕ್ಚುಲಿ ವಿಜಯಲಕ್ಷ್ಮಿ ಪಾಟೀಲ್, ಎರಡನೇ ಪ್ರಮುಖ ಹೆಸರು ಈ ದಂಧೆಯಲ್ಲಿ ಭಾಗಿದಾರರಾಗಿದ್ದರು ಸತ್ಯನಾರಾಯಣ ಶೆಟ್ಟಿ ಅವರು. ಕಾರ್ಮಿಕ ಕಾಯ್ದೆಗಳನ್ನು ಉಲ್ಲಂಘನೆ ಮಾಡಿದ್ದಾರೆ, ನೀರಾವರಿ ಇಲಾಖೆ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ಅವ್ರನ್ನ ನೀವು ಕಿತ್ತು ಬಿಸಾಕಿ, ನೀವು ಅವ್ರಿಗೆ ಅಮಾನತು ಮಾಡಿ, ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ, ಅವ್ರ ಮೇಲೆ ಕಾನೂನು ಪ್ರಕಾರ ಆಕ್ಷನ್ ಮಾಡಿ ಅನ್ನೋದು ಕೂಡ ಒಂದು ಈ ನಮ್ಮ ಬೇಡಿಕೆ ಪ್ರಮುಖ ಬೇಡಿಕೆ ಆಗಿದೆ. ಇದನ್ನು ಮೀಟಿಂಗ್ ನಲ್ಲಿ ಒಪ್ಕೊಂಡು ರೈತನ ಕೊಟ್ಟಿದ್ದಾರೆ. ಹೌದು, ಪೂರ್ತಿ ಪಾವತಿ ಆಗಿಲ್ಲ, ಪೂರ್ತಿ ಪಾವತಿ ಆಗಿಲ್ಲ. ಈ ತಿಂಗಳ ಅಕ್ಟೋಬರ್ 20ನೇ ತಾರೀಕು ಒಳಗಡೆ ಪಾವತಿ ಮಾಡಿಸ್ತೀವಿ ಅಂತೇಳಿ ಕಾಂಟ್ರಾಕ್ಟರ್ ನೋಟಿಸ್ ಕೊಟ್ಟಿದ್ದಾರೆ. ಸಂಬಳ ಕಟ್ತೀವಿ ಅಂತ ಒಪ್ಕೊಂಡಿದ್ದಾರೆ, EPF ESI ಕಟ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ ಮೂರನೇದಾಗಿ ಬೇಸಿಗೆ ಹಂಗಾಮಿನಲ್ಲಿ ಏನು ದುಡಿದೀವಿ ಏಪ್ರಿಲ್, ಮೇ, ಜೂನ್, ಆ ಸಂಬಳ ಕಾನೂನು ಪ್ರಕಾರ ಪಾವತಿ ಆಗಲೇಬೇಕು ನಮ್ಗೆ. ಆದ್ರೆ ಆ ಸಂಬಳ ಕೊಡ್ಬೇಕಾದ ಹಣವನ್ನು ಇವರು ಡೈವರ್ಟ್ ಮಾಡಿದ್ದಾರೆ. ಎಲ್ಲಿ ಲೇಬರ್ ಮುಟ್ಟಿಲ್ಲ ಇವರು, ಎಲ್ಲಿ ಜಂಗಲ್ ಕಟಿಂಗ್ ಮಾಡಿಲ್ಲ, ಎಲ್ಲಿ ಹೂಳು ತೆಗೆದಿಲ್ಲ, ಯಾವುದೇ ಬಿಲ್ಡಿಂಗ್ ರಿಪೇರಿ ಮಾಡಿಲ್ಲ. ಈ ಅಮೌಂಟ್ ಅಲ್ಲಿ ಡೈವರ್ಟ್ ಮಾಡಿ ಈಗ ನಾವು ಸಂಬಳ ಕೇಳ್ತಿರೋದ್ರಿಂದ ಅವರಿಗೆ ಕುತ್ತಿಗೆ ಬಂದಿದೆ.
ಹಾಗಾಗಿ ಇದಿಷ್ಟು ಸಮಸ್ಯೆ ಬಹಳ ಗಂಭೀರವಾದ ಸಮಸ್ಯೆ. ಇವು ಕಾನೂನು ಪ್ರಕಾರ ನಾವು ಪಡಿಲೇಬೇಕಾದಂತ ಸಮಸ್ಯೆ. ಯಾವುದೇ ಕಾರಣಕ್ಕೂ ಇವನ್ನ ಕೊಡ್ದೇನೆ, 3 ತಿಂಗಳ ಸಂಬಳ ತಗೊಳ್ದೇನೆ, EPF ESI ತಗೊಳ್ದೇನೆ, ಆಮೇಲೆ ಗುತ್ತಿಗೆ ಕಾರ್ಮಿಕ ರದ್ದತಿ ಹಾಗೂ ನಿಯಂತ್ರಣ ಕಾಯ್ದೆ ಪ್ರಕಾರ ಏನೇನು ಸಿಗಬೇಕಂತ ಕಾನೂನಲ್ಲಿ ಅದನ್ನೆಲ್ಲ ಕೊಡ್ಲೇಬೇಕಲ್ಲ. ಅದಕ್ಕಾಗಿ ಹೋರಾಟವನ್ನು ಆರಂಭ ಮಾಡಿ. ಅಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ಕಾರ್ಮಿಕ ಕಾಯ್ದೆಗಳು ಜಾರಿಯಲ್ಲಿಲ್ಲ, ನೀರಾವರಿ ಇಲಾಖೆಯಲ್ಲಿ ಜಾರಿಯಲ್ಲಿಲ್ಲ, ನೀವೇನ್ ಹೇಳ್ತಿದ್ರೆ ಅವು ಯಾವ ಇಲ್ಲಿ ಜಾರಿಯಲ್ಲಿಲ್ಲ, ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತೇಳಿ ಒಂದು ನಿಯೋಗವನ್ನ ಕಾರ್ಮಿಕ ಸಚಿವ santosh lad ಅವ್ರ ಜೊತೆಗೆ ಮಾತಾಡ್ಲಿಕ್ಕೆ 15 ತಾರೀಕು ಕಳಿಸ್ತಿದ್ವಿ. ಇದು ಒಂದು. ಸೊ ಎರಡನೇ ಹಂತ ಏನಂದ್ರೆ, ನಾಳೆ 17ನೇ ತಾರೀಕು 17/10/2025ಕ್ಕೆ ವಿಭಾಗೀಯ ಕಚೇರಿಗೆ ಕಾರ್ಮಿಕರಿಂದ ಬೀಗ ಮುದ್ರೆ ಹೋರಾಟವನ್ನು ಕೈಗೊಂಡಿವಿ. 17 ಬೀಗ ಮುದ್ರೆ ಹಾಕ್ತೀವಿ. ಈ ಕಚೇರಿ ಮುಂದೆ 19 ದಿನ ಕೂತರು ಕೂಡ ನೀವು ಸತ್ತಿರಾ, ಏನ್ ಬದುಕಿರಾ, ಉಂಡಿರಾ, ಉಪವಾಸದೀರಾ, ನಿಮ್ ಸಂಬಳ ಬಂತಾ ಇಲ್ಲ ಅಂತೇಳಿ ಕೆಲಸ ತಗೊಳಕ್ಕೆ ಬಂತು. ಸೊ ಕಚೇರಿಗೆ ಬಂದು ನಮ್ಮ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಸ್ಪಂದನೆ ಮಾಡಕ್ಕೆ ಇವ್ರು ತಯಾರಿಲ್ಲ ಎಂದಾಗ ಆ ಕಡೆ ರೈತರನ್ನು ಹಾಳು ಮಾಡ್ತಾ ಇದ್ದಾರೆ, ಈ ಕಡೆ ಕಾರ್ಮಿಕರು ಹಾಳು ಮಾಡೋದ್ರಿಂದ. ಸೊ 17/10/2025ಕ್ಕೆ ಸಿರಿವಾರ್ ಡಿವಿಷನ್ ಆಫೀಸ್ನ ಕೀಲಿ ಹಾಕ್ತೀವಿ, ಲಾಕ್ಔಟ್ ಮಾಡ್ತೀವಿ. 24/10/2025ಕ್ಕೆ ಇಡೀ ಜಿಲ್ಲೆಯ ಕಾರ್ಮಿಕರು ಸೇರಿ, ಇಲ್ಲಿ ಕುಂತವ್ರು ಅಷ್ಟೇ ಅಲ್ಲ, ಇಡೀ ಜಿಲ್ಲೆ ನಮ್ಮ ಕಾರ್ಮಿಕರು ಸೇರಿ, ಸೊ ಸಿರಿವಾರ್ ಏನ್ ದೇವದುರ್ಗ ಕ್ರಾಸ್ ಇದೆ, ಸಿರಿವಾರ್ ಕ್ರಾಸ್ ಅಂತ ಏನ್ ಕರಿತೀವಿ ನಾವು, ದೇವದುರ್ಗ ಕ್ರಾಸ್ ಇದೆ, ಅಲ್ಲಿ ಸಂಪೂರ್ಣ ರಸ್ತೆ ತಡೆ ಚಳವಳಿ ಮಾಡೋದ್ರ ಮೂಲಕ ಮೂರನೇ ಹಂತದ ಹೋರಾಟಕ್ಕೆ ನಾವು ಹೋಗ್ತೀವಿ. ಕಾರ್ಮಿಕ ಕಾಯ್ದೆಗಳನ್ನ ಅಥವಾ ಕಾನೂನು ಪಾಲನೆ ಮಾಡಿದ್ರೆ ಏನಂತ ಕರೀತಾರೆ? ಕ್ರಿಮಿನಲ್ಸ್ ಅಂತ ಕರೀತಾರೆ ಅಂತ. ಕಾರ್ಮಿಕರೆಂದು ಕ್ರಿಮಿನಲ್ಸ್ ಅಲ್ಲ, ಆಫೀಸರ್ಸ್ ಕ್ರಿಮಿನಲ್ಸ್. ಇವತ್ತು ನಮ್ಮ 3 ತಿಂಗಳ ಸಂಬಳ ನುಂಗಿದ ಆಫೀಸರ್ಸ್ ಕ್ರಿಮಿನಲ್ಸ್, ಅರೆಸ್ಟ್ ಮಾಡಿ ಕೇಸ್ ಮಾಡಿ ಅವ್ರ ಮೇಲೆ. ಕಾರ್ಮಿಕರೆಂದು ಕ್ರಿಮಿನಲ್ ಕೆಲಸ ಮಾಡಲಿಲ್ಲ, ಕಾರ್ಮಿಕರು ದುಡ್ಡು ಊಟ ಮಾಡ್ತಾರೆ. ಕಾರ್ಮಿಕರ PF ಮತ್ತು EPF ಮತ್ತು ESI ನ ಕದ್ದಂತ, ಕಾಂಟ್ರಾಕ್ಟ್ ಜೊತೆಗೆ ಶಾಮೀಲಾಗಿ ಕದ್ದಂತ ಆಫೀಸರ್ಸ್ ಕ್ರಿಮಿನಲ್ಸ್. ಯಾವ ಆಫೀಸರ್ಸ್ ಆಗಿ ಕೆಲಸ ಮಾಡಿದಾರೋ ಅವ್ರ ಮೇಲೆ ಪ್ರಕರಣ ದಾಖಲೆ ಆಗಬೇಕು, ಅವರಿಂದ ಅದು ವಸೂಲಿ ಆಗಬೇಕು. ಜೊತೆಗೆ ದುಡಿದು ಸಂಬಳ ಕೊಡೋದು. ಕಾರ್ಮಿಕರ ಬಗ್ಗೆ, ಮಾನವೀಯತೆ ಬಗ್ಗೆ ಏನೆಲ್ಲ ನೀವು ಮಾತಾಡ್ತೀರಿ, ಕಾರ್ಮಿಕ ಕಲ್ಯಾಣದ ಬಗ್ಗೆ ಮಾತಾಡ್ಲಿಕ್ಕೆ ನಾಳೆ ಕಾರ್ಮಿಕ ಸಚಿವರು ಜಿಲ್ಲೆಗೆ ಬರ್ತಾ ಇದ್ದಾರೆ. ಕಾರ್ಮಿಕ ಕಲ್ಯಾಣ ನಿಧಿನ ಮಾಡಿ ಪ್ರತಿ ಕಟ್ಟಡ ಕಾರ್ಮಿಕರ ಕುಟುಂಬಕ್ಕೆ ಪ್ರತಿಯೊಬ್ಬರಿಗೆ 60,000 ಆಗ್ತೀವಿ ಅಂತ ಏನ್ ಬರ್ತಾ ಇರಲ್ಲ. ಮೊದಲು ನಿಮ್ಮ ಮುಖ ಚೆನ್ನಾಗಿ ಇಟ್ಕೊಳ್ಳಿ, ದುಡ್ದು ಕೂಲಿ ಕೊಡ್ರಿ ಮೊದಲು ಅಂತ. ನಿಮ್ಮ ಗ್ಯಾರಂಟಿ ಯೋಜನೆಗಳ ಹಣೆ ಬರ ಏನಂತ ನಮ್ಗೆ ಗೊತ್ತಾಗ್ತಿದೆ ಅಂತ. ಮೊದಲು ಕೆಲಸದ ಗ್ಯಾರಂಟಿ ಇಲ್ಲ ಈ ರಾಜ್ಯದಲ್ಲಿ, ಕೆಲಸ ಮಾಡಿದ್ರೆ ಸಂಬಳದ ಗ್ಯಾರಂಟಿ ಇಲ್ಲ. ಮೊಟ್ಟ ಮೊದಲದಾಗಿ ಸಿದ್ದರಾಮಯ್ಯನವರೇ, santosh lad ಅವರೇ, ನಿಮ್ಮ ಸರ್ಕಾರದಲ್ಲಿ, ನಿಮ್ದು ಕಾಂಗ್ರೆಸ್ ಸರ್ಕಾರ ಆದ್ರೆ ಅಧಿಕಾರಿಗಳದ್ದು ಬಿಜೆಪಿ ಅವರು. ಇದು ನಮ್ಮ ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ಈ ಪ್ರೆಸ್ ಮೀಟಿಂಗ್. ಅಧಿಕಾರಿ ಟೋಟಲ್ ಮೆಜಾರಿಟಿ ಅಧಿಕಾರಿಗಳು ಬಿಜೆಪಿ ಕಡೆ ಇದ್ದಾರೆ. ನೀವು ಮಾಡಿದ ಯಾವ ಕಾನೂನು ಜಾರಿ ಆಗ್ತಿಲ್ಲ. ವರ್ಷ ಪೂರ್ತಿ ಸಂಬಳ ಅಂತ ಆರ್ಡರ್ ತಗೊಂಬಂದ್ವಿ ನಾವು, ವರ್ಷ ಪೂರ್ತಿ ಕೆಲಸ ಕೊಡಕ್ಕೆ ತಯಾರಿಲ್ಲ. ವರ್ಷ ಪೂರ್ತಿ ಕೆಲಸ ಮಾಡಿದ್ರು ಸಂಬಳ ಕೊಡ್ಲಿಕ್ಕೆ ತಯಾರಿಲ್ಲ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, santosh lad ಅವರಿಗೆ, ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾದಂತ ಶ್ರೀಮಾನ್ ಶರಣು ಪ್ರಕಾಶ್ ಪಾಟೀಲ್ ಅವ್ರಿಗೆ ಹೇಳೋದಂದ್ರೆ, ನಿಮ್ಮದು ಕಾಂಗ್ರೆಸ್ ಸರ್ಕಾರ, ಆದ್ರೆ ಇಡೀ ಅಧಿಕಾರಿ ವರ್ಗ ಬಿಜೆಪಿ ಅವರು. ಅಂದ್ರೆ ಏನರ್ಥ? ಅಪೋಸಿಷನ್ ಪಾರ್ಟಿ ಅವರು ಅಂತ. ನಿಮ್ಮ ಸರ್ಕಾರದ ಯಾವುದೇ ತೀರ್ಮಾನ ಕೆಳಗೆ ಬರ್ಲಾರ್ದಂಗೆ ಅವ್ರು ನೋಡ್ತಾರೆ.
ಅದಕ್ಕೆ ನೀವು ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ನೇರವಾಗಿ ಪ್ರತಿಯೊಂದು ರಂಗದಲ್ಲಿ, ನೀರಾವರಿ ಒಳಗೊಂಡಂಗೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಒಳಗಡೆ, ಪ್ರತಿಯೊಂದು ಇಲಾಖೆ ಒಳಗಡೆ ಕೆಲಸ ಮಾಡುವಂತ ದಿನಗೂಲಿ ಅಥವಾ ಗುತ್ತಿಗೆ ಆಧಾರಿತ ಕಾರ್ಮಿಕರಿಗೆ ಸಿಗುವಂತ ಒಂದು ಬಿಡಿಗಾಸನ್ನು ಕೂಡ ಇವ್ರು ಲೂಟಿ ಮಾಡ್ತಾ ಇದ್ದಾರೆ ಅಂದ್ರೆ ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ಮೀರಿ ಹೋಗಿದೆ ಅನ್ನೋದನ್ನ ಲೆಕ್ಕ ಹಾಕ್ಬೇಕಾಗಿದೆ. ಹಾಗಾಗಿ ಈ ಹೋರಾಟವನ್ನು ಮುಂದುವರಿಸ್ತೀವಿ.
ಕಾರ್ಮಿಕರ ಸಚಿವರು ಮುಂದೆ ತಮ್ಮ ಬೇಡಿಕೆಗಳು ಏನು ಸರ್?
ಕಾರ್ಮಿಕ ಸಚಿವರು 3 ತಿಂಗಳು ಸಂಬಳ ಕೊಡ್ರಿ ಇವರಿಗೆ ಅಂತ ಆದೇಶ ಮಾಡಿದ್ರೆ, ಮಿನಿಮಮ್ ವೇಜಸ್ ಏನು ಸರ್ಕಾರ ನಿಗದಿ ಮಾಡಿದಂತ ಅಧಿಸೂಚಿತ ದರದಲ್ಲಿ ಕೂಲಿನ ಪಾವತಿ ಮಾಡಿ, ಇಲ್ಲ ಹೋದ್ರೆ ಕೇಸ್ ರಿಜಿಸ್ಟರ್ ಮಾಡ್ಬೇಕಂತ ಆರ್ಡರ್ ಮಾಡಿದ್ರೆ, ಮೂರನೇದಾಗಿ ಏನು ಪ್ರಾವಿಡೆಂಟ್ ಫಂಡ್ ESI ನಿಂತ್ಕೊಂಡಿದೆ, ಅದನ್ನ ಯಾರು ತಿಂದು ಹಾಕಿದ್ದಾರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣವನ್ನು ದಾಖಲೆ ಮಾಡಿ ವಸೂಲಿ ಮಾಡಿ ಅಂತ ಆರ್ಡರ್ ಮಾಡಿದ್ರೆ ಒಂದು ಗಂಟೆಯಲ್ಲಿ ನಾವು ಹೋರಾಟ ಹಿಂಪಡಿಲಿಕ್ಕೆ ತಯಾರಿದ್ದೀವಿ.